ಚಿಂತಾಮಣಿ ನಗರದ ರಾಜ್ಯ ರೈತ ಸಂಘದ ನೂತನ ಸಮಿತಿಯ ಪುನರ್ರಚನೆ. ಚಿಂತಾಮಣಿ ರಾಜ್ಯ ವಿಭಾಗೀಯ ಉಪಾಧ್ಯಕ್ಷರಾದ ಲಕ್ಷ್ಮೀನಾರಾಯಣ ರೆಡ್ಡಿ ಮತ್ತು ಚಿಕ್ಕಬಳ್ಳಾಪುರ ಜಿಲ್ಲಾಧ್ಯಕ್ಷರಾದ ಟಿಕೆ ಅರುಣ್ ಕುಮಾರ್ ಅವರ ನೇತೃತ್ವದಲ್ಲಿ ಚಿಂತಾಮಣಿ ನಗರದ ನೂತನ ಸಮಿತಿ ಪುನರ್ರಚನೆಯನ್ನ ಚಿಂತಾಮಣಿ ಪ್ರವಾಸಿ ಮಂದಿರದಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ರೈತ ಸಂಘದ ಸಂವಿಧಾನಬದ್ಧವಾಗಿ ಚಿಂತಾಮಣಿ ತಾಲೂಕಿನ ಹೊಸ ತಾಲೂಕು ಸಮಿತಿ ರಚನೆ ಮಾಡಲಾಯಿತು. ಇನ್ನು ತಾಲೂಕಿನ ಅಧ್ಯಕ್ಷರಾಗಿ ತ್ಯಾಗರಾಜ್, ಗೌರವ ಅಧ್ಯಕ್ಷರಾಗಿ ಎನ್ ಆಂಜಿನಪ್ಪ, ಉಪಾಧ್ಯಕ್ಷರಾಗಿ ಮೊಹಮ್ಮದ್ ರಿಯಾಜ್ ಚಂದ್ರು, ಕಾರ್ಯಾಧ್ಯಕ್ಷರುಗಳಾಗಿ ಜಿಎಸ್ ಶ್ರೀರಾಮ್ ರೆಡ್ಡಿ, ಪ್ರಧಾನ ಕಾರ್ಯದರ್ಶಿಯಾಗಿ ಮಂಜುನಾಥ್, ಸಂಘಟನಾ ಕಾರ್ಯದರ್ಶಿಗಳಾಗಿ ದೇವರಾಜ್, ಸಂಘಟನಾ ಸಂಚಾಲಕರಾಗಿ ಎಂ ರಾಜಣ್ಣ, ಎಚ್ಬಿ ಚಂದ್ರಪ್ಪ, ಶ್ರೀರಾಮಪ್ಪ, ಸಹ ಕಾರ್ಯದರ್ಶಿ ಅಂಚೆ ರಾಜಣ್ಣ, ಮಹಿಳಾ ಸಂಚಾಲಕರಾಗಿ ಶ್ಯಾಮಲಮ್ಮರವರನ್ನ ಸಂಘದ ಜಿಲ್ಲಾ ಅಧ್ಯಕ್ಷರು ಶಾಲುಗಳನ್ನು ಹಾಕಿ ನೇಮಕ ಮಾಡಿದ್ರು. ಅದೇ ಸಂದರ್ಭದಲ್ಲಿ ರಾಜ್ಯ ವಿಭಾಗೀಯ ಉಪಾಧ್ಯಕ್ಷರಾದ ಲಕ್ಷ್ಮೀನಾರಾಯಣ ರೆಡ್ಡಿ, ಚಿಕ್ಕಬಳ್ಳಾಪುರ ಜಿಲ್ಲಾಧ್ಯಕ್ಷರಾದ ಅರುಣ್ ಕುಮಾರ್, ಜಿಲ್ಲಾ ಗೌರವಾಧ್ಯಕ್ಷರಾದ ಚೆನ್ನೇಗೌಡ, ಜಿಲ್ಲಾ ಕಾರ್ಯದರ್ಶಿ ರೆಡ್ಡಪ್ಪ ಹಾಗೂ ನೂತನ ಪದಾಧಿಕಾರಿಗಳು ಹಾಜರಿದ್ದರು.
ಏನಿವತ್ತು ಚಿಂತಾಮಣಿ ತಾಲೂಕು ಹೆಚ್ಚಿನ ಹೋರಾಟಕ್ಕೆ ಹೆಸರುವಾಸಿಯಾಗಿರ್ತಕ್ಕಂಥದ್ದು. ಕೋಲಾರ ಮತ್ತು ಚಿಕ್ಕಬಳ್ಳಾಪುರ ಜಿಲ್ಲೆ, ಈ ಎರಡೂ ಜಿಲ್ಲೆಗಳಿಗೆ ಚಿಂತಾಮಣಿ ನಾಯಕತ್ವ ತಗೊಳ್ಳೋದಾಗಲಿ ಹೋರಾಟಗಳ ಮುಂಚೂಣಿಯಲ್ಲಿರ್ತಕ್ಕಂಥ ಒಂದು ತಾಲೂಕಿನ ಒಂದು ಪ್ರಕ್ರಿಯೆಯನ್ನು ಹೊಂದಿದೆ. ಇದಕ್ಕೆ ಪೂರಕವಾಗಿ ನಾವು ಹಿಂದೆ ಸುಮಾರು ಸಲ ಪ್ರಯತ್ನ ಪಟ್ಟಿವಿ. ಆದರೂ ಎಲ್ಲೋ ಒಂದು ಕಡೆ ಕೆಲವರ ಹಸ್ತಕ್ಷೇಪ ಕಮ್ಮಿ ಆಗಿರೋದ್ರಿಂದ ಅದು ಅಸ್ತಿತ್ವಕ್ಕೆ ಅಷ್ಟು ಹೆಚ್ಚಾಗಿ ಬರೋಕ್ಕಾಗಿಲ್ಲ. ಈ ಸಲ ಗಟ್ಟಿಯಾದ ಪ್ರಯತ್ನವನ್ನು ಮಾಡಿದ್ದೀವಿ. ಇಲ್ಲಿ ಒಳ್ಳೆಯ ನಾಯಕರನ್ನು ಆಯ್ಕೆ ಮಾಡಬೇಕು. ವಿವಿಧ ಸಂಘಟನೆಗಳು ಯಾವ ರೀತಿ ನಡ್ಕೊಳ್ತಾ ಇದೆ ಅದು ವಿಭಿನ್ನ ವಿಭಿನ್ನ. ಇವತ್ತಿನ ದಿವಸ ಎಲ್ಲ ರಾಜಕೀಯ ಕುತಂತ್ರಗಳೇ ನಡೀತಾ ಇದೆ. ಸಾಮಾನ್ಯ ರೈತರಿಗೆ ಯಾವುದೇ ವಿಚಾರದಲ್ಲಿ ಕೂಡ ನ್ಯಾಯ ಸಿಗ್ತಾ ಇಲ್ಲ. ಒಂದು ಕಡೆ ರಾಜ್ಯಾಂಗ, ಕಾರ್ಯಾಂಗ ಮತ್ತೆ.
ಚಿಕ್ಕಬಳ್ಳಾಪುರ ತಾಲೂಕು ಜಿಲ್ಲೆ ದಿನಾಂಕ 11/8/25ರಂದು ಚಿಂತಾಮಣಿ ನೂತನ ಸಮಿತಿ ಪುನರ್ರಚನೆ ಮಾಡುವ ವಿಚಾರವಾಗಿ ಚಿಂತಾಮಣಿ ಪ್ರವಾಸ ಮಂದಿರದಲ್ಲಿ ರಾಜ್ಯ ವಿಭಾಗೀಯ ಉಪಾಧ್ಯಕ್ಷರಾದ ಟಿ ಲಕ್ಷ್ಮೀನಾರಾಯಣ ರೆಡ್ಡಿ ಮತ್ತು ಜಿಲ್ಲಾಧ್ಯಕ್ಷರಾದ ಟಿ.ಕೆ. ಅರುಣ್ಕುಮಾರ್ ಮತ್ತು ಜಿಲ್ಲಾ ಪದಾಧಿಕಾರಿಗಳು ಹಾಗೂ ವಿವಿಧ ತಾಲೂಕು ಅಧ್ಯಕ್ಷರು ಮತ್ತು ಕಾರ್ಯದರ್ಶಿಗಳು ಹಾಗೂ ಚಿಂತಾಮಣಿ ತಾಲೂಕಿನ ಪದಾಧಿಕಾರಿಗಳು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ರೈತ ಸಂಘದ ಸಂವಿಧಾನಬದ್ಧವಾಗಿ ಚಿಂತಾಮಣಿ ತಾಲೂಕಿನ ಹೊಸ ತಾಲೂಕು ಸಮಿತಿ ರಚನೆ ಮಾಡಲಾಗಿದೆ. ಈ ಕೆಳಕಂಡ ಪಟ್ಟಿಯಲ್ಲಿರುವ ತಾಲೂಕು ಪದಾಧಿಕಾರಿಗಳಾಗಿ ಆಯ್ಕೆಯಾಗಿರುತ್ತಾರೆ.
ನೂತನ ತಾಲೂಕು ಸಮಿತಿ ಗೌರವಾಧ್ಯಕ್ಷರು ಎನ್ ಆಂಜಿನಪ್ಪ, ತಾಲೂಕು ಅಧ್ಯಕ್ಷರು ತ್ಯಾಗರಾಜ್, ಕಾರ್ಯಾಧ್ಯಕ್ಷರು GS Sriramareddy, ಪ್ರಧಾನ ಕಾರ್ಯದರ್ಶಿ ಮಂಜುನಾಥ್, ಉಪಾಧ್ಯಕ್ಷರು ಮಹಮ್ಮದ್ ರಿಯಾಜ್ ಚಂದ್ರು, ಸಂಘಟನಾ ಕಾರ್ಯದರ್ಶಿ ದೇವರಾಜ್, ಸಂಘಟನಾ ಸಂಚಾಲಕರು ಎಂ ರಾಜಣ್ಣ, HB Chandrappa, Sriramappa, ಸಹ ಕಾರ್ಯದರ್ಶಿ ಅಂಚೆ ರಾಜಣ್ಣ, ಮಹಿಳಾ ಸಂಚಾಲಕರು ಶ್ಯಾಮಲಮ್ಮ. ಇಂತಿ ಜಿಲ್ಲಾ ಸಮಿತಿ.
ಕಾರ್ಯಕರ್ತರೆಲ್ಲ ನನ್ನ ತಾಲೂಕು ಅಧ್ಯಕ್ಷರಾಗಿ ಮಾಡೋದಕ್ಕೆ ಎಲ್ಲರಿಗೂ ವಂದನೆಗಳು. ಮತ್ತು ನಮಗೆ ಇವೆಲ್ಲ ಇದು ಮಾಡೋಕ್ಕೆ ಕೃಷಿ ಆಗ್ಬೋದು ಮತ್ತು ಒಂದು ತಾಲೂಕು ಆಫೀಸಲ್ಲಿ ಬೇರೆ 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 ರೀತಿ ಅವು ಇವಾಗ್ತಿದ್ದಾವೆ, ಅವನ್ನೆಲ್ಲ ತಡೆಗಟ್ಟಬೇಕು. ಫಸ್ಟ್ ಇನ್ನೊಂದು ಅಪ್ರೂವಲ್ಸ್ ಏನಂದರೆ, ನಮಗೆ ಒಂದು ಪೊಲೀಸ್ ಸ್ಟೇಷನಲ್ಲಿ ಒಂದು ನ್ಯಾಯ ಆಗಬೇಕು. ಯಾರೇ ಹೋಗಲಿ, ಯಾವುದೋ ಒಂದು ಕಂಪ್ಲೇಂಟ್ ತಗೊಂಡೋದ್ರೂ ಅಲ್ಲಿ ಇಬ್ಬರನ್ನೂ ಒಂದು ಸಾರಿ ಕರೆಸೋದಿಲ್ಲ ಅವರು. ನಮ್ಮ ಅಧ್ಯಕ್ಷರು ಸುಮಾರು ಸಾರಿ ನಾನು ಹೇಳ್ತಾ ಇದ್ದೊಂದು, ಅಲ್ಲೇನು ಮಾಡ್ತಾರೆ, ಒಬ್ಬನ ಹೋಗಿ ಒಂದು ಸಾರಿ ಅವ್ರ ಅವ್ರು ದುಡ್ಡು ತಗೊಂಡು ಅವನೊಂಥರ ಮಾಡ್ತಾರೆ, ಇವನೊಂಥರ ಬೇರೆ ಮಾಡಿಬಿಟ್ಟು ಅವರಿಬ್ಬರಿಗೂ ಅಲ್ಲಿ ತಗಲಿಟ್ಬಿಟ್ಟು ಇಬ್ಬರು ಓಡಾಡಬೇಕು, ಇಲ್ಲ ಕೋರ್ಟ್ಗೆ ಹೋಗ್ಬೇಕು, ಆ ಥರ ಮಾಡ್ತಾರೆ. ಈ ಆಫೀಸ್ಗಳಲ್ಲಿ ಪ್ರತಿಯೊಂದು ಆಫೀಸಲ್ಲಿ ಒಂದು ಕೆಲಸ ನಡೀತಾ ಇಲ್ಲ. ಸಂಬಳಕ್ಕಿಂತ ಗಿಂಬಳ ಜಾಸ್ತಿ ಆಗ್ಬಿಟ್ಟದೆ ಅಲ್ಲಿ. ನಾನೇ ಸುಮಾರು ಸಾರಿ ಗಲಾಟೆ ಮಾಡ್ತೀನಿ, ಸುಮಾರು ವೀಡಿಯೋವರೆಲ್ಲ ನಾನು ಹಿಡಿದು ಇದು ಮಾಡಿದ್ರೆ ಸುಮಾರು ಓಡಾಡಿದ್ದು ನನಗೆ ವೀಡಿಯೋ ಮುಖಾಂತರ ನಿಮ್ಮ ಮುಖಾಂತರ ನಾನು ಇವತ್ತೇ ಸ್ವಲ್ಪ ಇದಾಗ ಮಾತಾಡ್ತಾ ಇರೋದು. ಎಲ್ಲಿ ಆಫೀಸ್ಗಳಲ್ಲಿ ಆಗ್ಬೋದು ಮತ್ತು ಅಧಿಕಾರಿಗಳು ಎಲ್ಲಿ ನಡೀಕೂಡ್ದು.
ಮುಂದೆ ನಡೆಯಲ್ಲ ಅಂತ ಹೇಳು,
ಅದರಿಂದ ಸ್ವಲ್ಪ ಮುಂದೆ ನಡೆಯೋದಿಲ್ಲ.
ಮುಂದೆ ನಡೆಯಲ್ಲ ಅಂತ ಹೇಳು.
ನಮ್ಮ ಕಾರ್ಯಕರ್ತರು ಇವತ್ತು ಯಾರು ನಂಬ್ಕೊಂಬಂಡವ್ರೆ ಅವ್ರಿಗೂ ನನ್ನ ಬಲ ಇರ್ತದೆ, ಅವರು ನಮ್ಗೆ ಸಪೋರ್ಟ್ ಕೊಟ್ಟು ನಾನು ಹುಟ್ಟುಬರ್ಗ ಇದು ಮಾಡಬೇಕು. ಸ್ವಲ್ಪ ಎಂಕರೇಜ್ ಮಾಡಿದ್ರೆ ನಾನು ಸ್ವಲ್ಪ ದುಡಿಯೋಕ್ಕೆ ಇದು ಮಾಡ್ತೀನಿ. ಅದರಿಂದ ನಿಮಗೆ ಕೇಳ್ಕೊತಾ ಇದ್ದೀನಿ ನಾನು ವೀಡಿಯೋ.